ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ನೋಡಿ, ನಮ್ಮನೆಯ book shelf ಹೇಗಿದೆ ಅಂತ. ನಮ್ಮನೆಯ book shelf ಈ ಥರ ಇದೆ ನೋಡಿ. ಇದರಲ್ಲಿ ಯಾವುದೆಲ್ಲ ಬುಕ್ಸ್ ಇದೆ ಅಂತ ನಾನು ಒಂದು ಸಲ ನಿಮಗೆ ತೋರಿಸ್ತೇನೆ ಹತ್ತಿರದಿಂದ. ಫಸ್ಟಿಗೆ ನಾವು ಇಟ್ಟಿದ್ದೇವೆ ನೋಡಿ, ಶ್ಲೋಕಾರ್ಪಣೆ, ಭಗವದ್ಗೀತೆ, ಹೋಲಿ ಬೈಬಲ್, ಇನ್ನೊಂದು ಪ್ರೇಯರ್ ಬುಕ್ ನಮ್ಮದು. ಇದು ಕುರಾನ್, ದಪ್ಪ ಇದೆ ಅಲ್ಲ, ಸೊ ಅದಕ್ಕೆ ಕೆಳಗಡೆ ಇಟ್ಟಿದ್ದೇವೆ. ಇದು ಕನ್ನಡದಲ್ಲಿ ಕುರಾನ್, ಇದು ನಮ್ಮ ಭಾಷೆಯಲ್ಲಿ ಬೈಬಲ್, ಓಕೆ, ಕೊಂಕಣಿಯಲ್ಲಿ. ನಂತರ ನೋಡಿ, ತುಳುಗಾದೆಗಳು, ಮಲೆಗಳಲ್ಲಿ ಮದುಮಗಳು. ನೋಡಿ, ಇದು ಎಲ್ಲ ನನ್ನ ಅಣ್ಣನ ಮತ್ತು ನನ್ನ ಮಗಳ ಕಲೆಕ್ಷನ್ಸ್. ಓಕೆ, ತುಂಬ ಥರದ ಬುಕ್ಸ್ ಇದೆ ನೋಡಿ. ಇದೆಲ್ಲವೂ ಓದಿ ಬೇಕಂತ ಇಟ್ಟದ್ದು, ಓದಿ ಮತ್ತು ಬೇಡ ಅಂತ ಬೇರೆಯವರಿಗೆ ಕೊಟ್ಟದ್ದು ತುಂಬ ಇದೆ. ಅದು ತುಂಬ ಕೆಲವು ಆನ್ಲೈನಲ್ಲಿ ನನ್ನ ಮಗಳು ಕೊಟ್ಟಿದ್ದಾಳೆ, ಕೆಲವು ಹೀಗೇನೆ ಕೊಟ್ಟಿದ್ದಾಳೆ ಚಿಕ್ಕ ಮಕ್ಕಳಿಗೆ. ಇದೆಲ್ಲ ನನ್ನ ಅಣ್ಣನದ್ದು ಪ್ರೆಷಸ್ ಬುಕ್ಸು. ಅವರು ಇಲ್ಲಿಲ್ಲ, ಅವರು ಲಂಡನಲ್ಲಿದ್ದಾರೆ. ಸೊ ಅವರ ಬುಕ್ಸ್ ಎಲ್ಲ ನಾನು ತೆಗೆದಿಟ್ಟಿದ್ದೇನೆ. ಅವರು ಹೇಳಿದ್ದು ಇದೆಲ್ಲ ಬುಕ್ಸ್ ಇಡಿ ಅಂತ. ಇದು ನಾನು ಓದಲಿಕ್ಕೆ ಹೋಗಲಿಲ್ಲ ಇಷ್ಟೆಲ್ಲ. ಇದು ನನಗೆ ಓದಬೇಕಾದ್ರೆ ಡಿಕ್ಷನರಿ ಹತ್ತಿರ ಇಟ್ಕೊಂಡು ಓದಬೇಕು, ನನಗೆ ಬರಲ್ಲ ಅಷ್ಟು ಓದಲಿಕ್ಕೆ. ಇಂಗ್ಲೀಷೆಲ್ಲ ತುಂಬ ಅರ್ಥ ಮಾಡಲಿಕ್ಕೆ ಮತ್ತು ಟೈಮ್ ಕೂಡ ಇಲ್ಲ ಇಷ್ಟಿಷ್ಟು ಉದ್ದ ಓದಲಿಕ್ಕೆ. ಟೈಮ್ ಮಾಡ್ಬೋದು, ಆದರೆ ಇಂಗ್ಲೀಷೆಲ್ಲ ನನಗೆ ಅಷ್ಟು ಕಷ್ಟ ಆಗ್ತದೆ ಇದರಲ್ಲಿದ್ದದ್ದು. ಟ್ರೈ ಮಾಡ್ತಾ ಇರ್ತೇನೆ ಕೆಲವೊಮ್ಮೆ ಕೂತ್ಕೊಂಡು, ಬಟ್ ತುಂಬ ಕಷ್ಟ ಇದೆ. ಇದು ಕೆಲವು ನನ್ನ ಮಗಳದ್ದು ಕೂಡ ಇದೆ, ಎಲ್ಲ ಭಾಷೆಯಲ್ಲಿದೆ. ಇಲ್ಲಿ ಸಹ ಇದೆ ನೋಡಿ, ಸೈಕಾಲಜಿ. ನೀವು ಯಾವುದಾದ್ರೂ ಈ ಬುಕ್ಸುಗಳನ್ನು ಓದಿದ್ದೀರಾ? ಇನ್ನೂ ಸಹ ಇದೆ ಇದರಲ್ಲಿ. ಎಲ್ಲ ಇಂಗ್ಲೀಷ್ ಜಾಸ್ತಿಯಾಗಿ, ಕನ್ನಡ ಸಹ ಇದೆ. ಇಲ್ಲಿ ಒಳಗಡೆ ಕೂಡ ಇದೆ, ತುಂಬ ಕಾಣಿಸ್ತಿಲ್ಲ ಅದು ನೋಡಿ. ಈ ಥರ ಇಲ್ಲಿ ಕೂಡ ಇದೆ, ಇಲ್ಲಿ ಸಹ ಇದೆ.
ನೋಡಿ ಹೇಗೆ ಕಾಣಿಸುತ್ತೆ ಅಂತ. ಸೊ ಈ ಥರ ಇದೆ ನಮ್ಮ book shelf. ಹೆಂಗಿದೆ? ಲೈಕ್ ಆಯಿತಾ ನಿಮಗೆ? ಲೈಕ್ ಆದರೆ ನನ್ನ ಬುಕ್ ಶೆಲ್ಫಿಗೆ ಒಂದು ಕಮೆಂಟ್, ಲೈಕ್ ಕೊಡಿ ಮತ್ತು ಒಂದು ಕಮೆಂಟ್ ಹಾಕಿ, ಮತ್ತು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ please. Thank you for watching.